ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಕಂದಕೂರಿನಲ್ಲಿ ಸುಮಾರು ಸರ್ಕಾರಿ ಗೈರಾಣಿ ಸರ್ವೆ ನಂಬರ್ 30ರಲ್ಲಿ 9 ಎಕರೆ 25 ಗುಂಟೆ ಇದು ಹಳ್ಳದ ಪಕ್ಕದಲ್ಲಿರೋದ್ರಿಂದ ಕೆಲವರು ಏನದಂದರೆ ಪಟ್ಟಭದ್ರ ಶಕ್ತಿಗಳು ಅದನ್ನು ಕಬ್ಜಾ ಮಾಡ್ತಕ್ಕಂಥ ಕೆಲಸ ಉಳುಮೆ ಮಾಡ್ಲಕತ್ತಾರೆ. ಅದರ ಜೊತೆಗೆ ಅದು ದೊಡ್ಡ ಹಳ್ಳದ ಪಕ್ಕದಲ್ಲಿರೋದ್ರಿಂದ ಉಸುಗೆಲ್ಲ ಮಳೆ ಬಂದು ಶೇಖರಣೆ ಆಗಿದ್ದನ್ನು ಆ ಉಸುಕು ಕೂಡ ನಮ್ಮದು ಹೊಲ ಅಂತ ಮಾರಾಟ ಮಾಡ್ಕೊಂತ ಹೋಗ್ತಕ್ಕಂಥ ಈ ವ್ಯಕ್ತಿಗಳಿಗೆ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ತಕ್ಷಣ ಅದೇನದಂದ್ರೆ ಎಲ್ಲಿ ತೆಗ್ಗು ತೋಡಿ JCBಲಿಂದ ತೆಗ್ಗು ತೋಡಿ ಮರಳು ಸಹ ತಗ್ಗು ಗುಂಡಿಗಳು ಹಾಕ್ಯಾರ ಅವ್ರ ಕೈಲಿಂದ ತುಂಬಿಸ್ಬೇಕು, ಅವ್ರ ಮ್ಯಾಗ ಪೊಲೀಸ್ ಕೇಸ್ ಆಗ್ಬೇಕು. ಅದನ್ನು ತಕ್ಷಣ ತೆರವುಗೊಳಿಸಿ ಅದನ್ನು ಬೌಂಡ್ರಿ ಫಿಕ್ಸ್ ಮಾಡಿ ಅಲ್ಲಿ ನಾಮಫಲಕ ಹಾಕಿ ಯಾರು ಹೋಗದಂತೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಆ ಊರ ಅಕ್ಕಪಕ್ಕದಲ್ಲಿರೋ ಯಾರ್ಯಾರಿಗೆ ಸ್ಮಶಾನ ಇಲ್ಲ ಸ್ಮಶಾನ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇದು ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕರ ಉಪಯೋಗ ಆಗ್ಬೇಕು, ಯಾರೊಬ್ಬರಿಗೆ ಆಗಬಾರ್ದು. ಹಂಗಂತ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿ ಕೊಟ್ಟಿವಿ. ಅವರು ತಕ್ಷಣ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಕಂದಕೂರು ಸರ್ಕಲಲ್ಲಿ ಬಂದ್ ಮಾಡ್ಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತೀವಿ. ಅನುಕೂಲ ಆತಂತ. ಈಗ ಸರ್ಕಾರ ಅಧಿಕಾರಿಗಳು ಸರ್ಕಾರ ಜಮೀನು ರಕ್ಷಣೆ ಮಾಡಬೇಕು. ಗೌಡದು 4 ಎಕರೆ 25 ಗುಂಟೆ ಅದು ನೀವು ಹೇಳಿದ ಮ್ಯಾಗೂ ಕೂಡ ಮಾಡದಿದ್ದಕ್ಕೆ ತಹಸೀಲ್ದಾರ್ ಆರ ಇದೆ ನಿರ್ಲಕ್ಷ್ಯ ಸರ್. ಒಂದು ಇನ್ನೂ ಒಂದು ಈ ಪ್ರಕರಣ ಇದು ಗುರುಮಠಕಲ್ ಕ್ಷೇತ್ರದ ಕಂದಕೂರಿನಲ್ಲಿ ನಿಧಾನ ಮೂರು ಬಿಟ್ರೆ ಊರಿನ ದೊಡ್ಡ ಇದು ದಯವಿಟ್ಟು ಆಗ್ಬಾರ್ದು. ಯಾಕಂದ್ರೆ ಇದು ಆಮೇಲೆ ಅಕ್ರಮ ಮರಳು ಸರ್, ನಂದು ಹೊಲ ನಿಂದು ಹೊಲ ಅಂತ ಮಾರ್ಕಂತಾರೆ, ಇದು ಹಂಗೆ ಮಾರ್ಲಿಕ್ಕೆ ಬರಲ್ಲ ಸರ್. ಅದರಲ್ಲಿ ಅವ್ರ ಕಡೆಯಿಂದೇ ತಗ್ಗು ತುಂಬಿಸ್ಬೇಕು ಸರ್. ತುಂಬಿಸಿ ಇದನ್ನ ನೀವು ಬೌಂಡ್ರಿ ಮಾಡ್ಕೊಂಡ್ರೆ ಅನುಕೂಲ ಆಗ್ತಂತ ಮತ್ತೆ ತಹಸೀಲ್ದಾರ್ ಅವ್ರಿಗೆ ಹೇಳಿ ಅದನ್ನ ಮಾಡಿಸ್ಕೊಟ್ರೆ ಅನುಕೂಲ ಆಗ್ತದಂತ.